ಸಾಮಾನ್ಯ ವ್ಯಕ್ತಿಗೆ ತನ್ನ ರಾಣಿ ಶಕುಂತಲಿ ಹೇಳಿದಾಗ ಆಯ್ತಂತ ಒಪ್ಪಿಕೊಂಡ ಮುಗ್ಧ ಕುರಿ ಕಾಯುವಂತ ವ್ಯಕ್ತಿ ಬಾಗಿಲಿ ಮುಚ್ಚಿದ ಭದ್ರಕಾಳಿ ಬಂದಳು ಬಾಗಲೀ ನೋಗ್ತಾಳು ಯಾರು ಒಳಗೆ ಯಾರು ಅದರಂದಾಗ ನಾನು ಕುರುವರ ಅದೀನಿ ಏ ಬಾಗಿಲು ತೆಗಿಯೋ ತಮ್ಮ ಇಲ್ಲ ನನಗೆ ವಿದ್ಯೆಯನ್ನ ಬುದ್ಧಿಯನ್ನ ಕೊಡ್ತೀನಿ ಅಂದ್ರೆ ಮಾತ್ರ ಬಾಗಿಲಿ ತೆಗಿತೀನಿ ಇಲ್ಲ ಅಂದ್ರೆ ಆಯ್ತು ಕೊಡ್ತೀನಿ ತಗಿ ಅಂದಾಗ ಬಾಗಿಲಿ ತೆಗಿತನ ಜಗನ್ಮಾತ ಹೇಗಿರುವಂತ ಭದ್ರಕಾಳಿ ಶಾಂಬಿವಿ ಕಾಳಿಕ ಮಾತ ಒಳಗೆ ಬಂದ್ಲು ಬೇಕು ನಿನಗ ವಿದ್ಯೆ ಮತ್ತು ಬುದ್ಧಿ ಎರಡ ಸಾಕನ ಎರಡೇ ಸಾಕು ಬಂಗಾರ ಬೆಳ್ಳಿ ಏನೇ ಬೇಕಾಗಿಲ್ಲ ವಿದ್ಯೆ ಮತ್ತು ಬುದ್ಧಿ ಎರಡ ಕೊಡು ಅಂದಾಗ ಆಯ್ತು ನಾಲಿಗೆಯ ಚಾಚ ಅಂದಾಗ ನಾಲಿಗೆ ಚಾಚದ ಕುರಿಕಾಯುವಂತ ಕೂರು ಕೂರುಬರ ಆ ವ್ಯಕ್ತಿ ಜಗನ್ಮಾತೆಯಾಗಿರುವಂಥ ಆದಿಶಕ್ತಿ ಅಂಬಾಭವನಿ ತಾಯಿ ಶಾಂಭವಿ ಅವನ ನಾಲಿಗೆ ಮೇಲೆ ತನ್ನ ತ್ರಿಶೂಲದಿಂದ ಓಂಕಾರ ಬೀಜಾಕ್ಷರವನ್ನು ಬರೆದಳು ಆ ಬೀಜಾಕ್ಷರ ಮಂತ್ರವನ್ನು ಪಠಿಸಿದ ಎರಡನೇ ಶತಮಾನದೊಳಗ ಕವಿರತ್ನ ಕಾಳಿದಾಸನಾಗಿ ಮರದ ಜಗತ್ತಿನಾಗ ಕೈವಿರತ್ನ ಕಾಳಿದಾಸನಾದ ಕಾಳಿದಾಸನಾದ ಅದು ಆ ಗದಿಯೋ ಜ್ಞಾನಿಯೋ ನಿನಗಲ್ಲದೆ ಅನವರತ ಮತ್ತಾರಿಗೆ ಬೇಕೋ ಈ ಗುರುವಿನ ಕೃಪಾ ಕಟಾಕ್ಷ ಶರೀಪಾ ಶರೀಪಾ ಎಪ್ಪಾ ಅಂತ ಗೆದ್ದಲೆ ಮಗನ ಶರೀಪ ಹೋಗು ಅಲ್ಲಿ ಅವ್ವ ಆದಾಳ ಅವನ ಹತ್ರ ಶಂಕ್ರಿ ಇಟ್ಟೀನಿ ಮಣ್ಣಿನ ಮಗಿಯೊಳಗ ಆನಂದ ಮಾಡುವಂಥ ಶಂಕ್ರಿ ಶಂಕರಿ ಹಿಟ್ಟಿನ ತಗೊಂಡು ಬಾರು ಮಗನ ಬಾ ಬಂದಾಗ ಮಣ್ಣಿನ ಆ ಶಂಕರಿ ತುಂಬಿರುವಂಥ ಮಡಿಕೆಯನ್ನು ತಗೊಂಡು ಬಂದ ತತ್ರಾಣಿ ಅದಕ್ಕೆ ಹಿಂದಕ್ಕೆಲ್ಲ ರೈತರು ಹೊಲಕ್ಕೆ ಹೋಗ್ಬೇಕಾರೆ ಅದನ್ನು ನೀರು ತೊಗೊಂಡು ಓದ್ತಿದ್ರು ಮಣ್ಣಿನ ತತ್ರಾಣಿ ಹೆಗಲ ಮೇಲೆ ಎಕ್ಕೊಂಡು ಗಿಡಕ್ಕೆ ಹಾಕಿರಿ ಎಷ್ಟು ತಣ್ಣಗೆ ನೀರು ಅದಕ್ಕೆ ಹಳೆ ಮಂದಿಗೆ ರೋಗಗಳೇ ಇಲ್ಲ ಈಗ ಏನಿದ್ರು ಪ್ಲಾಸ್ಟಿಕ್ ಯುಗ ಮತ್ತೆ ಫಿಲ್ಟ್ರ್ ನೀರು ಕುಡಿದು ನೋವು ಹೆಚ್ಚಂದಾವೆ ಯಾವಕ್ಕೆ ನೋಡ್ರಿ ಫಿಲ್ಟ್ರ್ ನೀರೇ ಬೇಕು ಫಿಲ್ಟ್ರ್ ನೀರು ಕುಡಿದು ಕುಡಿದು ಮಣಕಾಲ ನೋವು ಇದಕ್ಕೆ ಏನು ಎಷ್ಟು ರೋಗಗಳು ಆವರಿಸಿಬಿಟ್ಟವು ನಮ್ಮ ಶರೀರಕ್ಕೆ ಮಣ್ಣಿನ ತತ್ರಣಿ ತೊಗೊಂಡು ಹೊಲಕ್ಕೆ ಹೋದ್ರೆ ಅಂದ್ರೆ ಅವ್ ಮಕ್ಳು ರಾತ್ರಿ ಬರೋರು ತಣ್ಣಗೆ ನೀರು ಹಳದ ಹರಿಯುವಂತೆ ನೀರು ಹಾಂ ಯಾವಾಗಲೂ ಕೊಡೋದು ಆರೋಗ್ಯ ಭಾಳ ಅವಾಗೆಲ್ಲ ಎಷ್ಟು ಚಂದ ನಮ್ಮವ್ವ ನಮ್ಮ ಅಜ್ಜಿ ಮಾಡ್ತಾಳ ರಾಗಿ ಮುದ್ದಿ ಗುಂಡು ತಿಂದು ತಿಂದು ಆಗಿದ್ದ ನಮ್ಮ ಅಜ್ಜ ಕಬ್ಬಿಣದ ಗುಂಡು ಕಬ್ಬಿಣದ ಗುಂಡು ತಂಗಿದ್ರು ಬರೇ ಕೈಲಿ ಅಡಿಕೆ ಬೆಟ್ಟ ಅಂತ ನಿಮ್ಮ ಭಾಗದಲ್ಲಿ ಇವತ್ತಿಗೆ ಅದರ ಗಂಡು ಮೆಟ್ಟಿನ ನಾಡು ಗರಡಿ ಮನೆಗಳದಾವ ಇತ್ತಿ ಈ ಕಡೆ ಭಾಗದಾಗೆಲ್ಲ ಕವಿ ನಮ್ಮ ನಮ್ಮಾಯಿ ಮಾಡ್ತಿದ್ಲು ರಾಗಿ ಮುದ್ದೆ ಗುಂಡು ನಮ್ಮ ಅಜ್ಜ ತಿಂದ ತಿಂದ ಆಗಿದ್ದ ಕಬ್ಬಿಣದ ಗುಂಡು ಅದು ಹೋತು ನಮ್ಮವ್ವ ಮಾಡ್ತಾಳೆ ಬಿಸಿ ಬಿಸಿ ಜೋಳದ ರೊಟ್ಟಿ ನಮ್ಮಪ್ಪ ತಿಂದ ತಿಂದ ಆಗ್ಯಾನ ಜಗಜಟ್ಟಿ ಈಗ ಹಂಗಲ್ಲ ನನ್ನ ಹೆಂಡತಿ ಮಾಡ್ತಾಳೆ ಇಡ್ಲಿ ಸಾಂಬಾರು ವಡ ನಾವೆಲ್ಲ ತಿಂದು ತಿಂದು ಪ್ಲಾಸ್ಟಿಕ್ ಕೊಡ ಯಾರ ಹುಡುಗರು ವಯಸ್ಸು ಹುಡುಗರು ಬಡ್ಡಿ ಹೊಟ್ಟೆ ಉಟ್ಕೊಂಡ ಬರ್ತಾವ ಹೊಟ್ಟೆ ಬಿಟ್ಟುಕೊಂಡ ತಾಕತ್ ಬಾ ಶಕ್ತಿ ಬಾ ಅಂದ್ರೆ ಎಲ್ಲಿಂದ ಬರ್ತದೆ ಸಣ್ಣ ಸಣ್ಣ ಮಕ್ಕಳು ಸಾಲಿಗೆ ಹೋಗಿ ಬಂದಿಂದ ತಾಯಿ ಬಿಸಿ ಬಿಸಿ ರೊಟ್ಟಿ ಮಾಡುವಾಗ ಎರಡು ರೊಟ್ಟಿ ಹಾಂ ಅದಕ್ಕೆ ಮುಟ್ಟಿಗೆ ಅಂತ ಮಾಡಿ ಕೊಡ್ತಿದ್ರು ಮುಟ್ಟಿಗೆ ಮುಟ್ಟಿಗೆ ಅಂತ ಕರಿತಾರೆ ಮುಟ್ಟಿಗೆ ಹಾಂ ಹುಡುಗರು ತಿನ್ಕೋತು ಗಟ್ಟಿಯಾಗಿರ್ತಿದ್ದು ಈಗ ಹಂಗಲ್ಲ ಸಾಲಿಗೆ ಹೋಗಿರ್ತನ ಮಗ ಮಮ್ಮಿ ಏನ್ ಕಂದ ಹಸಿವಾಗಿದೆ ಮಮ್ಮಿ ಕಂದ ದೋ ಮಿನಿಟ್ ಎರಡೇ ನಿಮಿಷ ಕಣೋ ಅನ್ನದು ಬಿಳಿಸಿ ನೀರಾಗ ಅದೇನು ಇರ್ತಲ್ಲ ಉದ್ದುದಕ್ಕೆ ಇರ್ತಲ್ಲ ಶಾವಿಗೆ ಶ್ಯಾವಿಗೆ ಯವ್ವ ಬೆಂಕಿ ಹಚ್ಚ ಏನು ಚಂದ ಇಟ್ಟಾನೆ ಯವ್ ಹೆಸರು ಮ್ಯಾಗಿ ತಿಂದುವೆಲ್ಲ ಗೂಗಿ ಮ್ಯಾಗಿ ಅಂತ ನೋಡಿ ಎಷ್ಟೊಂದಿತ್ತು ಹೆಸರು ಅದು ಆ ಮಮ್ಮಿ ಕಂದ ದೋ ಮಿನಿಟ್ ಎರಡೇ ನಿಮಿಷ ಆಯ್ತು ಆ ಪ್ಯಾಕೆಟ್ ಹರಿಯೋದು ಅದನ್ನು ಸುಡ ಸುಡ ನೀರಾಗ ಹಾಕೋದು ಅದ್ರಾಗ ಒಂದು ಮಸಾಲೆ ಪ್ಯಾಕೆಟ್ ಇರ್ತೈತಿ ಅವು ಏನು ಚಂದ ನಮ್ಮ ಕಡೆ ಹಳ್ಳಿಯಾಗ ನಶಿ ತಿಕ್ತಾರೆ ನಶಿ ಹಾಂ ಅದು ಇದ್ದಂಗೆ ಇರ್ತದೆ ಅದನ್ನು ಹಾಕಿ ಗ್ರ್ರು ಅಂತ ತಿರುಗಿ ಒಂದು ಪ್ಲೇಟ್ನಾಗ ಹಾಕಿ ಪರಮಾತ್ಮ ತ್ರಿಶೂಲ್ ಇಟ್ಟು ಕಂದ ತಗೋ ಪರಮಾತ್ಮ ತ್ರಿಶೂಲ್ ಇಟ್ಟಿರ್ತಾಳೆ ಅದಕ್ಕೇನ ಪೋರ್ಕ್ ಪೋರ್ಕಂತರ ಅದೇನು ಹಿಂಗೆ ಮೂರದ್ದು ಚಮಚಾಗ ಏನು ಪೋರ್ಕ್ ಅಂತಂತಾರೆ ಇಂಗ್ಲೀಷ್ನಾಗ ಪೋರ್ಕ್ ಹಾಂ ಪೋರ್ಕ್ ಆ ಹ್ಞೂ ಅದನ್ನು ತೊಗೊಂಡು ಏನಿಲ್ಲ ಅದನ್ನ ಬಾಯ್ ಇಟ್ಕೊತಾವ ಅಗೆದಿಲ್ಲ ಜಗ್ಯದಿಲ್ಲ ಆಂ ಅದನ್ನೇನಿಲ್ಲ ಸೀದಾ ಸ್ವಯಂಕಂತ ಹೋಗಿರ್ತಾ ಮುಂಜಾನೆದ್ದು ಟೀ ಕಟ್ಟರ ಪುರ್ರ ಹೆಂಗ ಹೋಗಿರ್ತಾ ಹಂಗೆ ಬಿದ್ದಿರ್ತ ಅದು ಮತ್ತು ಮಕ್ಳಿಗೆ ಶಕ್ತಿ ಬಂದ್ರೆ ಎಲ್ಲಿಂದ ಬರ್ತದೆ ಅದಕ್ಕೆ ಕರ್ಕೊಂಡದೂ ಹೋಗೋದು ದವಕನಿಗೆ ಅಡ್ಮಿಟ್ ಮಾಡೋದು ಡಾಕ್ಟ್ರ್ ಮೂರು ದಿವಸ ನಾಲ್ಕು ದಿವಸ ಇಟ್ಕೊಂಡು ಹತ್ತು ಹದಿನೈದು ಸಾವಿರ ಬಿಲ್ಲ ಮಾಡಿ ಆಗ ಹುಡುಗನಿಗೆ ಹೊರಗು ತಿನ್ನಿಸ್ಬೇಡ್ರಿ ಕುರುಕುರು ತಿನ್ನಿಸ್ಬ್ಯಾಡ್ರಿ ಅವು ಅಗ್ನಿ ಕೊಡಿಸ್ಬೇಡ್ರಿ ಅದೇನು ಸ್ಟಿಂಗ್ ಟಿಂಗ್ ಹಾ ಡ್ರ್ ಹೇಳ್ತನ ಡಾಕ್ಟ್ರ್ ಹೇಳಿ ಒಂದು ವಾರ್ತ ನಷ್ಟ ಕಂಟ್ರೋಲ್ ಆಮೇಲೆ ಮತ್ತೆ ಅಲ್ಲಿಗೆ ಹೋಗ್ತದೆ ಬಾಯಿ ಬಾಯಿ ಅಲ್ಲಿಗೆ ಹೋಗ್ತದೆ ಬಜಾರ್ದಾಗ ಹೋಗುವಾಗ ಹಣ್ಣು ತಿಂಡ್ರಿ ಬಾಳೆಹಣ್ಣು ತಿಂಡ್ರಿ ಸೇಬು ಹ್ಞೂ ಎಲ್ಲರ ಮಿರ್ಚಿ ಹಾಕಾಗ ಚುರ್ರು ಅಂದ್ರೆ ಮೂಗು ಸೀದಾ ಅಲ್ಲಿಗೆ ಹೋಗ್ತೈತೆ ಬಾಳೆಹಣ್ಣು ತಿಂದು ಗಟ್ಟಿ ಹಂಗಲ್ಲೇ ಮಿರ್ಚಿ ಆ ಶಕ್ತಿ ಬಂದ್ರೆ ಎಲ್ಲಿಂದ ಬರ್ತದ ಎಲ್ಲಿಂದ ಬರಕ್ ಸಾಧ್ಯ ಹಂಗ ಶರೀಪ ಶಿವಯೋಗಿ ಗುರುವಿನ ಸೇವೆಯನ್ನು ಅನವರ್ತವಾಗಿ ಮಾಡಿದ ಗಟ್ಟಿಯಾಗಿದ್ದ ಗುರುವಿನಗೆ ಭೆಟ್ಟಿಯಾದ ಶರೀಪ ಕಳಸದ ಗುರು ಗೋವಿಂದ ಭಟ್ಟರು ಹೋಗು ಶಂಕ್ರಿ ತಗೊಂಡ ಬಾರು ಶರೀಪ ಶಂಕ್ರಿಯ ಬಾ ಅಂದಾಗ ಶಂಕ್ರಿ ತರಕ ಬಂಗಾರದ ಕಡ್ಡಿ ಇರುತ್ತೆ ಎಷ್ಟು ಉದ್ದ ಬಂಗಾರದ ಕಡ್ಡಿ ಲೇ ಶರೀಪ ಕುಂದ್ರ ಮಗನ ಕೆಳಗ ಮೊಣಕಾಲ ಊರಿ ಶ್ರೀರಾಮ ಚಂದ್ರನ ಮುಂದೆ ಆಂಜನೇಯ ಕುಂದಂಗೆ ಅಂಜಲಿ ಬದ್ಧನಾಗೆ ಕುಡಿತ ಶರೀಪ ಸ್ವಲ್ಪ ಗಮನ ಒಂದು ನಿಮಿಷ ಅಂಜಲಿ ಬದ್ಧನಿಗೆ ಕುಂತಿರುವಂಥ ಸಂದರ್ಭದೊಳಗೆ ಆನಂದಪರವಶರಾಗಿ ಜಗನ್ಮಾತ್ಯೆ ಆದಿಶಕ್ತಿ ಅಂಬಾಭವನಿ ಸರ್ವಶಕ್ತಿಯಾಗಿರುವಂಥ ಮಹಾತಾಯಿಯ ಮಾನಸ ಪುತ್ರನಾಗಿ ದೇವಿಯ ಆರಾಧಕರಾಗಿರುವಂಥ ಕಳಸದ ಗುರು ಗೋವಿಂದ ಭಟ್ರು ಆ ಬಂಗಾರದ ಬಂಗಾರ ಕಡ್ಡಿ ತಗೊಂಡು ಲೇ ಶರೀಪ ನಾಲಿ ಚಾಚು ನಾಲಿ ಚಾಚು ಅಂದಾಗ ಶರೀಪ ನಾಲಿಗೆನ ಉದ್ದಕ್ಕೆ ಚಾಚಿದ ಬಂಗಾರ ಕಡ್ಡಿಯಿಂದ ಶರೀಫನ ನಾಲಿಗೆಯ ಮೇಲೆ ಓಂಕಾರ ಬೀಜಾಕ್ಷರವನ್ನ ಬರೀತಾರ ಕರಳಸದ ಗುರು ಗೋವಿಂದ ಭಟ್ಕರು ಓಂಕಾರ ಬೀಜಾಕ್ಷರವನ್ನ ಬರೆದು ಜಗನ್ಮಾತೆ ಅಮ್ಮನ ಆಶೀರ್ವಾದ ಆತೋ ಶರೀಫ ದೊಡ್ಡ ಜ್ಞಾನಿ ನೀನಾದಿ ಎರಡನೆಯ ಶತಮಾನದ ಅಂಚಿನಲ್ಲಿ ಕುರಿ ಕಾಯುವಂತ ಒಬ್ಬ ವ್ಯಕ್ತಿಯನ್ನ ಕೈ ಹಿಡಿದ ಧರ್ಮಪತ್ನಿ ಭದ್ರಕಾಳಿಯ ಗುಡಿಯೊಳಗೆ ಹೋಗಿಸಿದಾಗ ಹೋಗು ಆಗಿರುವಂತ ತಾಯಿ ಶಾಂಭವಿ ವಿಹಾರ ಕೈ ಹೋಗ್ಯಾಳ ಆ ತಾಯಿ ವಿದ್ಯೆ ಮತ್ತು ಬುದ್ಧಿ ಕೊಡ್ತೀನಿ ಅನ್ನೋ ತನಕ ನೀನು ಬಾಗಿಲು ತೆಗಿಬ್ಯಾಡ ತಿಳ್ಕೊಂಡು ಹುಂಬ ಹೆಡ್ಡ ದಡ್ಡ ಕುರಿ ಕಾಯುವಂಥ ಸಾಮಾನ್ಯ ವ್ಯಕ್ತಿಗೆ ತನ್ನ ರಾಣಿ ಶಕುಂತಲಿ ಹೇಳಿದಾಗ ಆಯ್ತಂತ ಒಪ್ಪಿಕೊಂಡ ಮುಗ್ಧ ಕುರಿ ಕಾಯುವಂತ ವ್ಯಕ್ತಿ ಬಾಗಿಲಿ ಮುಚ್ಚಿದ ಭದ್ರಕಾಳಿ ಬಂದಳು ಬಾಗ್ಲಿ ನೋಡ್ತಾಳು ಯಾರು ಒಳಗೆ ಯಾರು ಅದರಂದಾಗ ನಾನು ಕುರುವರ ಅದೀನಿ ಏ ಬಾಗಿ ತೆಗಿಯೋ ತಮ್ಮ ಇಲ್ಲ ನನಗೆ ವಿದ್ಯೆಯನ್ನ ಬುದ್ಧಿಯನ್ನ ಕೊಡ್ತೀನಿ ಮಾತ್ರ ಬಾಗಿಲಿ ತೆಗಿತೀನಿ ಇಲ್ಲಂದ್ರೆ ತೆಗಿಂಗಿಲ್ಲ ಆಯ್ತು ಕೊಡ್ತೀನಿ ತೈ ಅಂದಾಗ ಬಾಗ್ಲಿ ತೆತನ ಜಗನ್ಮಾತಿ ಹೇಗಿರುವಂತ ಭದ್ರಕಾಳಿ ಶಾಂಬಿವಿ ಕಾಳಿಕ ಮಾತ ಒಳಗೆ ಬಂದ್ಲು ಏನು ಬೇಕು ನಿನಗ ವಿದ್ಯೆ ಮತ್ತು ಬುದ್ಧಿ ಎರಡ ಸಾಕನ ಎರಡೇ ಸಾಕು ಬಂಗಾರ ಬೆಳ್ಳಿ ಏನು ಬೇಕಾಗಿಲ್ಲ ವಿದ್ಯೆ ಮತ್ತು ಬುದ್ಧಿ ಎರಡಾ ಕೊಡು ಅಂದಾಗ ಆಯ್ತು ನಾಲಿಗೆಯ ಚಾಚ ಅಂದಾಗ ನಾಲಿಗೆ ಚಾಚದ ಕುರಿಕಾಯಿ ಅಂತ ಕುರುಬರ ಆ ವ್ಯಕ್ತಿ ಜಗನ್ಮಾತೆಯಾಗಿರುವಂಥ ಆದಿಶಕ್ತಿ ಅಂಬಾಭವನಿ ತಾಯಿ ಶಾಂಭವಿ ಅವನ ನಾಲಿಗೆ ಮೇಲೆ ತನ್ನ ತ್ರಿಶೂಲದಿಂದ ಓಂಕಾರ ಬೀಜಾಕ್ಷರವನ್ನು ಬರೆದಳು ಆ ಬೀಜಾಕ್ಷರ ಮಂತ್ರವನ್ನು ಪಠಿಸಿದ ಎರಡನೇ ಶತಮಾನದೊಳಗ ಕವಿರತ್ನ ಕಾಳಿದಾಸನಾಗಿ ಮರದ ಜಗತ್ತಿನಾಗ ಕವಿರತ್ನ ಕಾಳಿದಾಸನಾದ ಕಾಳಿದಾಸನಾದ ವಾಗರ್ಥ ವಿವ ಸಂಪೃಕ್ತ ವಾಗರ್ಥ ಪ್ರತಿಭಕ್ತೆಯೇ ಜಗದಪ್ಪಿತರು ಒಂದೇ ಪಾರ್ವತಿ ಪರಮೇಶ್ವರ ಅನ್ನು ಶ್ಲೋಕದೊಂದಿಗೆ ಸಾವಿರಾರು ಗ್ರಂಥಗಳನ್ನ ರಚನೆ ಮಾಡಿದ ಕವಿರತ್ನ ಕಾಳಿದಾಸ ಅಂತ ಕಾಳಿದಾಸ ಹಿಂದೂ ಹುಟ್ಟಿಲ್ಲ ಮುಂದೆ ಹುಟ್ಟುತ್ತಾರೂ ಇಲ್ಲ ಗೊತ್ತಿಲ್ಲ ಅವರ ಸಾಲಿನಲ್ಲಿ ಯಾರಾದರೂ ಮಹಾತ್ಮರಧಾರ ಗಾನ ಗದುಗಿನ ಗುರು ಗುರುಪುಟ್ಟರಾಜ ಶಿವಯೋಗಿಗಳು ಕನ್ನಡ ಹಿಂದಿ ಸಂಸ್ಕೃತ ಮೂರು ಭಾಷೆಯಲ್ಲಿ ಸಾವಿರಾರು ಕೃತಿಗಳನ್ನು ನಾಡಿಗೆ ನೀಡಿದರು ಅಂತಪ್ಪ ಶಿಶುನಾಳದ ಶರೀಫ ಶಿವಯೋಗಿಗೆ ಪೂಜ್ಯರಾಗಿರುವಂಥ ಗುರು ಗೋವಿಂದ ಭಟ್ಟವರ ನಾಲಿಗೆ ಮೇಲೆ ಓಂಕಾರ ಬೀಜಾಕ್ಷರವನ್ನು ಬರೆದರು ಮುಂದೆ ಶರೀಫನ ಅನಂತ ಲೀಲೆಗಳು ನಾಳೆಯ ದಿವಸ ವಿಚಿತ್ರವಾಗಿರುವಂಥ ಲೀಲೆಗಳು ಸಾಂಗೋಪಾಂಗವಾಗಿ ಸಾಗಿ ಬರ್ತವೆ ಎನ್ನುವಂಥದ್ದನ್ನು ತಿಳಿಸುತ್ತಾ ಆ ದಿಸೆಯಲ್ಲಿ ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಗ ಬೇಗ ಬರಬೇಕು ಇನ್ನು ಮೂರು ದಿವಸ ಆದ ನಂತರ ಶರೀಫ ಶಿವಯೋಗಿಯ ಎರಡು ದಿವಸ ಅಥವಾ ಮೂರು ದಿವಸಕ್ಕೆ ಶರೀಫರ ಮದುವೆಯನ್ನು ಮಾಡೋಣ ಮೊನ್ನೆ ತೊಟ್ಟಿಲ ಕಾರ್ಯಕ್ರಮ ಹೆಂಗೆ ಮಾಡಿರಿ ಅದಕ್ಕಿಂತಲೂ ವೈಭವವಾಗಿ ತಾವು ತಂದೆ ತಾಯಿಗಳಾಗಿರುವಂಥ ನೀವೆಲ್ಲರೂ ಶೇರಿಪ್ಪ ಮದುವೆ ಅನ್ನೋದು ನಾನು ಸಮಿತಿಯವ್ರ ಬಗ್ಗೆ ಆ ವಿಷಯವನ್ನು ಚರ್ಚೆ ಮಾಡಿಕೊಂಡು ನಾಳಿನೇ ದಿವಸ ಆ ವಿಷಯವನ್ನು ಪಡಿಸ್ತೀನಿ ಆಕೆ ಸಮಯ ಯವ್ವ ಆದಷ್ಟು ನಾಳಿಗೆ ದಿನ ಹಿಂಗೆ ಅನ್ನೋದಾಗಿತ್ತು ನಂದು ನೀ ಹಂಗನೂ ನಾ ಹಿಂಗೆ ಬರ್ತೀವಿ ಅಂತೀರಿ ನೀವು ಹಾಂ ನೋಡ್ರಿ ಇಸ್ಲಾಮ್ ಧರ್ಮದಾಗ ಐದು ಹೊತ್ತು ನಮಾಜ್ ಒಂದು ಚಾಚು ತಪ್ಪೋದಿಲ್ಲ ಅವರು ಕರೆಯೋದೇ ಬೇಕಾಗಿಲ್ಲ ಶುಕ್ರವಾರಂತೂ ಅವ್ರಿಗೆ ಹಬ್ಬವೇ ಹಬ್ಬ ನಮಾಜ್ ಜಕತ್ ರೋಜಾ ಏನು ಚಂದ ಹಾ ನಾವು ಕರಿಬೇಕು ಯವ್ವ ಬರ್ರಿ ಪುರಾಣಕ ಯವ್ವ ಬರ್ರಿ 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 ಅಂತ ಕರಿಬೇಕು ಬರಿಬೇಕು ಎಲ್ಲರೂ ಬರ್ರಿ ಅಲ್ಲಿ ಕೊಡ್ರಿ